ದೈವಕ್ಕೆ ದೇವಾಲಯವಿಲ್ಲ ವರ್ಷದ ಏಳು ದಿನ ಮಾತ್ರ ಪೂಜೆ ಈತ ಬಂದ್ರೆ ಶುಭ ಕಾರ್ಯ ಮಾಡೋ ಹಾಗಿಲ್ಲ ಭಾರತೀಯ ಸಂಸ್ಕೃತಿಯು ಕಾಯಕ ಪ್ರಧಾನವಾದದ್ದು ಹೆಚ್ಚು ಹೆಚ್ಚು ರೈತರೇ ದೇಶದ ಬಹುಸಂಖ್ಯಾತ ಜನ ಹೀಗಾಗಿ ರೈತರು ಮಣ್ಣಿನೊಂದಿಗೆ ಅವಿನಾಭಾವ ಸಂಬಂಧವನ್ನ ಹೊಂದಿರ್ತಾರೆ ಜೋಕುಮಾರನ್ನು ಒಂದು ರೀತಿಯಿಂದ ಮಣ್ಣಿನ ಮಗನೇ ಎನ್ನಬಹುದು ಮಣ್ಣಿನಿಂದ ಮಾಡಿದ ಮೂರ್ತಿಯನ್ನ ಮೆರವಣಿಗೆ ಮಾಡುತ್ತಾ ಆತನ ಪ್ರಸಾದವಾಗಿರುವ ಚರಗವನ್ನ ಭೂಮಿಯಲ್ಲಿ ಸಿಂಪಡಿಸಿದರೆ ಚೆನ್ನಾಗಿ ಫಸಲು ಬರುತ್ತದೆ ಎಂಬುದು ರೈತರ ನಂಬಿಕೆಯಾಗಿದೆ ಅದಷ್ಟೇ ಅಲ್ಲ ಜೋಕುಮಾರನು ಫಲ ಸಂಸ್ಕೃತಿಯ ಪ್ರತೀಕನಾಗಿದ್ದಾನೆ ಆತನ ಕುರಿತು ಅನೇಕ ಅಶ್ಲೀಲ ಪದಗಳು ಬೈಗುಳುಗಳು ಜನರ ನಾಲಿಗೆ ಮೇಲೆ ನಲಿದಾಡ್ತಾ ಇದೆ ಗಣೇಶ ಶಿವನಿಗೆ ತಪ್ಪು ಸಂದೇಶ ನೀಡಿರುವುದರಿಂದ ಜೋಕುಮಾರ ಹಾಗೂ ಗಣೇಶನ ನಡುವೆ ಭಿನ್ನಾಭಿಪ್ರಾಯವಿದೆ ಅದಕ್ಕಾಗಿ ಇಬ್ಬರು ಎದುರು ಬದರು ಭೇಟಿಯಾಗುವುದಿಲ್ಲ ಎಂಬ ಮಾತು ಕೇಳಿ ಬರ್ತಾ ಇದೆ ಏಳು ದಿನಗಳ ಕಾಲ ಪಟ್ಟಣವನ್ನ ಆಳಿ ಏಳನೇ ದಿನ ಅಗಸರ ಕಲ್ಲು ಪಡೆಯಲಿ ಜೀವ ಬಿಡ್ತಾನೆ ಈ ಏಳು ದಿನಗಳ ಕಾಲ ಹಳ್ಳ ಕೆರೆಯಲ್ಲಿ ಬಟ್ಟೆ ತೊಳೆಯುವುದಿಲ್ಲ ಏಳು ದಿನಗಳ ಕಾಲ ಯಾವ ಶುಭ ಕಾರ್ಯ ಮಾಡುವಂತಿಲ್ಲ ಅಂತ ಜೋಕುಮಾರನ ಹೊತ್ತ ಮಹಿಳೆಯರು ಹೇಳ್ತಾರೆ ದಣ್ಣ ದೇವಿಯ ಮಗನು ಎನಿಸಿರುವಂತಹ ಜೋಕುಮಾರನ ಇಷ್ಟೆಲ್ಲ ಪರಂಪರೆ ಸಂಪ್ರದಾಯ ಹೊಂದಿದ್ರೂ ಈತನಿಗೆ ನಿರ್ದಿಷ್ಟ ದೇವಾಲಯವಿಲ್ಲ ಮಧ್ಯದಲ್ಲಿಯೇ ಹುಟ್ಟಿ ಬಂದು ಮಧ್ಯದಲ್ಲಿಯೇ ಪ್ರಾಣ ಬಿಡುವ ಜೋಕುಮಾರ ಕುರಿತು ಅನೇಕ ಜನಪದ ಕಥೆಗಳು ಇದೆ ಈ ಜೋಕುಮಾರ ಸ್ವಾಮಿ ರೈತರ ಬಾಳಲ್ಲಿ ಇನ್ನೂ ಜೀವಂತವಾಗಿ ಉಳಿದಿರುವುದು ವಿಶೇಷವಾಗಿದೆ કુમારા મનિયા ગુત્યાન જોર મનિયા ગુતન જુકુમા તલવાર મનિલી મરદાન નનકુમા તલવાર મનિલી મરદાન નનકુમા ગૌડર મણિયા વખુમારા દોડર મણિયા વ સ i